ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಅನ್ನದಾತರಿಗೆ ಎಲ್ರಿಗೂ ನಮಸ್ಕಾರ. ಇದೇ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವರು ನಿಂತಿದ್ದಾರೆ. ಚೆಲುವಣ್ಣ ಅವ್ರನ್ನ ಕೈನ ಬಲಪಡಿಸ್ಬೇಕು. ಯಾಕಂದ್ರೆ ಕಳೆದ ಬಾರಿ ಚೆಲುವಣ್ಣ ಅವ್ರು ಆಕ್ಚುಲಿ ತೆರೆಮರೆ ನಿಂತು ನಮ್ಗೆ ಸಹಾಯ ಮಾಡಿದ್ದು ನಾವ್ ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಅವ್ರು ಮಾಡಿದಂತ ಸಹಾಯ ಯಾವತ್ತೂ ಚಿರಋಣಿ ಆಗಿರ್ತೀವಿ. ಸೊ ಇವತ್ತು ಅವ್ರ ಕೈನ ಬಲಪಡಿಸ್ಬೇಕು ಅಂದ್ರೆ ತಮ್ಮ ಅಮೂಲ್ಯವಾದ ಮತನ ಸ್ಟಾರ್ ಚಂದ್ರು ಅವ್ರಿಗೆ ಹಾಕಿ ತಮ್ಮ ಸೇವೆ ಮಾಡೋ ಅವಕಾಶ ಮಾಡಿಕೊಡಿ ಅಂತ ಎಲ್ಲರ ಹತ್ರ ತಲೆಬಾಗಿ ಬೇಡ್ಕೊಳ್ತೀನಿ. ಅಣ್ಣ, ಕೈ ಮುರಿದೋಗೈತಣ್ಣ, ಮುರಿದೋಗೈತೆ. Thank you ಅಣ್ಣ, thank you.
ಎಲ್ಲ ಎಲ್ಲರಿಗೂ ನಮಸ್ಕಾರ. ನಾಗಮಂಗಲ ತಾಲೂಕಿನ ಎಲ್ಲ ಜನತೆಗೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ವೇದಿಕೆ ಮೇಲಿರುವ ಸಲ್ವಣ್ಣರೇ, ಡಿ ಬಾಸ್ ಅವರೇ, ಎಲ್ಲ ಮುಖಂಡರೇ, ಇದೇ ತಾರೀಕು ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ಮತ ಹಾಕಿ ಜಯಶೀಲ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ, ಬೇಡ್ಕೊತಿದ್ದೀನಿ. ನಮ್ಮ ಚೆಲುವಣ್ಣವ್ರನ್ನ ಕೈ ಬಲಪಡಿಸೋಕೆ ನನ್ನ ಹೆಚ್ಚು ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿ ಅಂತ ಹೇಳಿ ಎರಡು ಮಾತಾಡಿ ಮುಗಿಸ್ತೀನಿ. ಡಿ ಬಾಸ್ ಮಾತಾಡ್ತಾರೆ, ಅವಾಗ ಯಾರು ಸುಮ್ಮನೆ.